ಆದ್ರೂ ಕಾಂಗ್ರೆಸ್ ಪಕ್ಷ ಕಟ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಅವರು ತುಂಬ ಸಹಾಯ ಮಾಡ್ಕೊಂಡು ಮೊದಲಿಂದನೂ ಬಂದಿದ್ರು. ಅವ್ರಿಗೆ ಇದಿರಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಆ ಭಾರವನ್ನ ಭರಿಸುವಂತ ಶಕ್ತಿ ಅವ್ರ ಕುಟುಂಬಕ್ಕೆ ಬರಲಿ ಅಂತೇಳಿ ನಾನು ದೇವರಲ್ಲಿ ಅಲ್ಲಾದಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ಕಾರ್ಮಿಕ ಮಂತ್ರಿಗಳಾದಂಥ ಹಿರಿಯರಾದಂಥ ನಮ್ಮ ಸಂತೋಷ್ ಲಾಡಣ್ಣವರು ಬಂದಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಮುಖ್ಯವಾದಂಥ ಒಂದು ಡಿಪಾರ್ಟ್ಮೆಂಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಕಾರ್ಮಿಕರ ಇಲಾಖೆ, ಇದು ಮುಖ್ಯವಾದಂಥ ಒಂದು ಡಿಪಾರ್ಟ್ಮೆಂಟ್. ಅಂತ ಒಂದು ಡಿಪಾರ್ಟ್ಮೆಂಟ್ನ ಆವತ್ತಿಂದ ಅವ್ರು ನಿಭಾಯಿಸ್ಕೊಂಡು ಬರ್ತಾ ಇದ್ದಾರೆ ಅಂದ್ರೆ ಒಳ್ಳೆ ಎಲ್ಲೇ ಆಗಲಿ ಕಂಪ್ಲೇಂಟ್ ಯಾವುದು ಡಿಪಾರ್ಟ್ಮೆಂಟ್ ಯಾವುದು ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಎಲ್ಲೂ ಬರೋದಿಲ್ಲ ಅಂತ ಹೇಳಿದ್ರೆ ಅದು ಕಾರ್ಮಿಕರ ಇಲಾಖೆದು ಮಾತ್ರ ಎಲ್ಲೂ ಏನು ಕಂಪ್ಲೇಂಟ್ಸ್ ಬರದೇ ಇರುವಂಥ ಇಲಾಖೆ ನಮಗೆ. ಅಂದ್ರೆ ಮಂತ್ರಿಗಳು ಕರೆಕ್ಟ್ ಆಗದ್ಮೇಲೆ ಅವರು ಇವತ್ತು ನಮ್ಮ ಸಂತೋಷಣ್ಣವರು ಕೋಲಾರಕ್ಕೆ ಬಂದಿರೋದಕ್ಕೆ ಅವ್ರಿಗೆ ನಾನು ಕೋಲಾರಿನ ಜನರ ಪರವಾಗಿ, ಕಾಂಗ್ರೆಸ್ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಮಾಲೂರು ಶಾಸಕರಾದ ನಂಜೇಗೌಡರು, ಅನಿಲ್ ಅಣ್ಣ ಅವರು ಕಾಂಗ್ರೆಸ್ ಪಕ್ಷದ ಕುಟುಂಬ ಅಂದ್ರೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, S C S T Congress, labour Congress, ಎಲ್ಲ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್ಸು ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಕಾಂಗ್ರೆಸ್ ಪಕ್ಷದ ಪರವಾಗಿ, ಕಾಂಗ್ರೆಸ್ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಇವತ್ತಿಷ್ಟೇ ಕಾಂಗ್ರೆಸ್ ಪಕ್ಷ ಅನ್ನೋದು ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ. ಸರ್ಕಾರ ಇರೋದ್ರಿಂದ ನಾವು ಒಳ್ಳೆ ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇದ್ದೀವಿ. ಇವಾಗ ಅದೇ ನಾನು ಮೀಡಿಯಾದವ್ರಿಗೂ ಇದನ್ನೇ ಹೇಳ್ತಾ, ಅಲ್ಲೂ ಒಂದು ಮಾತು ಹೇಳ್ದೆ ಮೀಡಿಯಾದವ್ರಿಗೆ ನಾನು, ನೀವು ಒಂದೊಂದು ವರ್ಷದ್ದು ನೀವು ಒಂದು ಹತ್ತು ಹದಿನೈದು ವರ್ಷದ್ದು ಒಂದೊಂದು ವರ್ಷದನ್ನ ನೀವು ರಿಪೋರ್ಟ್ ತಗೊಳ್ಳಿ, ನಗರಸಭೆಯಲ್ಲಿ ತಗೊಳ್ಳಿ, ಇಲ್ಲ ನಿಮ್ಗೆ ಬೇಕು ಅಂತ ಹೇಳಿದ್ರೆ ನಾನೇ ಕೊಡ್ತೀನಿ. ರಿಪೋರ್ಟ್ ತಗೊಳ್ಳಿ, ಯಾವ್ಯಾವ ವರ್ಷದಲ್ಲಿ ಯಾವ್ಯಾವ ಮಟ್ಟಕ್ಕೆ ಅಭಿವೃದ್ಧಿ ಆಗಿದೆ. ಕೋಲಾರ ಟೌನ್ ತಗೊಳ್ಳಿ, ಬೇರೆ ಆಚೆ ಬಿಟ್ಬಿಡ್ರಿ ಬೇಡ. ಕೋಲಾರ ಟೌನ್ ತಗೊಂಡು ಯಾವ ವರ್ಷದಲ್ಲಿ ಯಾವ್ಯಾವ ಅಭಿವೃದ್ಧಿ ಆಗಿದೆ, ಏನೇನಾಗಿದೆ, ಹೆಂಗೆಂಗಾಗಿದೆ ಅನ್ನೋದು ತಗೊಳ್ಳಿ. ಹದಿನೈದು ವರ್ಷಗಳಿಂದ ತಗೊಳ್ಳಿ, ಅದಕ್ಕಿಂತ ಇಂಕ್ರೀಸ್ ಅವ್ರು ಆಗಿರೋ ಆ ಸಂದರ್ಭದಲ್ಲಿ ಆಗಿರೋದಂತೂ ಮೇಲೆ ಬಂದರೆ ನೀವು ಕಾಂಗ್ರೆಸ್ ಪಕ್ಷವನ್ನು ಒಪ್ಕೊಳ್ಳಿ, ಇಲ್ಲಾಂದ್ರೆ ನೀವು ಕಾಂಗ್ರೆಸ್ ಪಕ್ಷವನ್ನು ಒಪ್ಕೋಬೇಡ್ರಿ, ನಮ್ಮನ್ನೆಲ್ಲ ಉಗಿರಿ, ಪರವಾಗಿಲ್ಲ, ನಾವೇನು ಬೇಡ ಅನ್ನೋದಿಲ್ಲ. ಅಷ್ಟು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ನಮ್ಮ ಮಂತ್ರಿಗಳು ಯಾರೇ ಬಂದ್ರು ತಿಂಗಳಿಗೆ ಇಬ್ರು ಒಂದು ಎರಡು ತಿಂಗಳಿಗೆ ಒಂದು ಇಬ್ರು ಮೂರು ಜನ ಮಂತ್ರಿಗಳು ಬಂದೇ ಬರ್ತಾರೆ ಸರ್. ಬಂದಾಗ ಎಲ್ಲರೂ ಬಂದು ಇಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಹತ್ರ ಮಾತಾಡಿ, ನಿಮ್ಗೆ ಏನು ಸಹಕಾರ ಬೇಕು, ನಮ್ಮ ಕಡೆಯಿಂದ ಏನು ಮಾಡಬೇಕು, ನೀವೇನು ಅಂತ ನಮಗೆ ಮಾಹಿತಿ ಕೊಟ್ಟರೆ ನಾವು ಮಾಡ್ತೀವಿ, ನಮ್ಮ ಗಮನಕ್ಕೆ ನೀವು ತನ್ನಿ ಅಂತ ನಮ್ಮನ್ನ ಕೇಳ್ಕೊಳ್ತಾರೆ. ಅಂಥದ್ದನ್ನು ನಾವು ಅವ್ರ ಗಮನಕ್ಕೂ ತಂದೀವಿ, ಅವ್ರ ಗಮನಕ್ಕೂ ಮಾಡಿದ್ವಿ. ಮೊನ್ನೆ ಎಕ್ಸಾಂಪಲ್ಗೆ ನಮ್ಮ ಜಮೀರ್ ಅಹಮದ್ ಸಾಹೇಬರು ಬಂದಿದ್ರು ಇಲ್ಲಿಗೆ ಮಂತ್ರಿಗಳು. ನಾವು ಅವ್ರು ಕೇಳಿದ್ವಿ, ಟೌನಲ್ಲಿ ಸ್ವಲ್ಪ ದುಡ್ಡು ಬೇಕಾಗುತ್ತೆ ನಮ್ಗೆ ಈ ಥರ ಕೊಡಬೇಕು ಅಂತ. ಎಷ್ಟು ಅಂತ ಕೇಳಿ, ಒಂದು ಐವತ್ತು ಕೋಟಿ, ಐವತ್ತು ಕೋಟಿ ಆಗಲ್ಲ, ಒಂದು ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ನಾವು ಕೇಳಬೇಕು, ಅವ್ರು ಕೊಡ್ಬೇಕಷ್ಟು. ನಾವು ಕೇಳದೆ ಇದ್ರೆ ಅವ್ರ ಗಮನಕ್ಕೆ ಬರೋದಿಲ್ಲ. ಅದರಿಂದ ಇವತ್ತು ಒಂದು ಒಳ್ಳೆ ಸಂದರ್ಭ, ಕಾರ್ಮಿಕರಿಗಾಗಿರುವಂಥ ಏನೇನು ಅನ್ಯಾಯಗಳಾಗಿತ್ತು ಅದನ್ನೆಲ್ಲ ಸರಿಪಡಿಸ್ಕೊಂಡು ಬಂದು ಮುಂದಿನ ದಿನಗಳಲ್ಲಿ ಕಾರ್ಮಿಕರಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗದಂತೆ ಕಾರ್ಮಿಕರಿಗೆ ಒಳ್ಳೆ ಸವಲತ್ತುಗಳನ್ನು ಕೊಟ್ಟು ಕಾರ್ಮಿಕರನ್ನ ಕಾಪಾಡ್ಕೋಬೇಕು, ರೈತರನ್ನ ಕಾಪಾಡ್ಕೋಬೇಕು ಅಂದು ಈ ದೇಶದಲ್ಲಿ ನಾವು ಕಾರ್ಮಿಕರು ರೈತರನ್ನ ಈ ಇಬ್ಬರನ್ನು ಕಾಪಾಡ್ಕೊಂಡ್ರೆ ನಾವು ಚೆನ್ನಾಗಿರ್ತೀವಿ, ಚೆನ್ನಾಗಾಗ್ತೀವಿ. ನಾವು ಕಾರ್ಮಿಕರು ರೈತರನ್ನ ಕಾಪಾಡ್ಕೊಂಡ್ಬಿಟ್ರೆ ಚೆನ್ನಾಗಾಗ್ಬಿಡ್ತೀವಿ ನಾವು. ಅದರಿಂದ ಒಂದು ಒಳ್ಳೆಯ ಸಂದರ್ಭದಲ್ಲಿ ನಮ್ಮ ಮಂತ್ರಿಗಳು ಬಂದಿದ್ದಾರೆ, ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಕೋಲಾರ ಜನರ ಪರವಾಗಿ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ.